ಎನ್ಎಸ್ ಅಶ್ವಥ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ ಉದ್ಘಾಟನೆ ಕಾರ್ಯಕ್ರಮ ಅಂಗವಾಗಿ ದಿನಾಂಕ ಹದಿನೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಆನೇಕಲ್ಪಟ್ಟಣದ ಶ್ರೀರಾಮ ಕುಟೀರದ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ಹಾಗೂ ರಕ್ತದಾನ ಶಿಬಿರ ಹಾಗೂ ಪ್ರಮುಖ ರಸ್ತೆಗಳ ಬೀದಿ ನಾಮಫಲಕಗಳ ನವೀಕರಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಜನಪ್ರತಿನಿಧಿಗಳು ಗಣ್ಯರು ಹಾಗೂ ಸಮಾಜ ಸೇವಕರು ಭಾಗವಹಿಸಲಿದ್ದು ಸಕಾಲಕ್ಕೆ ತಾಲೂಕಿನ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ಪುರಸಭೆ ಮಾಜಿ ಅಧ್ಯಕ್ಷ ಪದ್ಮನಾಭ್ರವರು ಪತ್ರಿಕಾಗೋಷ್ಠಿಯಲ್ಲಿ ಮನವಿ ಮಾಡಿದ್ರು ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ರಾಜೇಂದ್ರ ಪ್ರಸಾದ್ ಲೋಕೇಶ್ ಗೌಡ ನಿಸರ್ಗ ದೇವರಾಜ್ ನಾಯಕ್ ರಾಜ್ ಗಣೇಶ್ ವಕೀಲರಾದ ಪುರುಷೋತ್ತಮ್ರವರು ಭಾಗವಹಿಸಿದ್ದರು ಎಲ್ಲರಿಗೂ ನಮಸ್ಕಾರ ನಮ್ಮ ಆನೇಕಲ್ ಪಟ್ಟಣದಲ್ಲಿ ಈಗಾಗಲೇ ನಾವು ಕಳೆದ ಒಂದು ನಾಲ್ಕೈದು ವರ್ಷಗಳಿಂದ ನಾರಾಯಣ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಸಂಸ್ಥೆನ ನಮ್ಮ ಸ್ನೇಹಿತರೆಲ್ಲ ಸೇರಿ ಮಾಡಿಕೊಂಡು ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನ ನಾವು ಕೊಡ್ತಾ ಬಂದಿದ್ವಿ ಅದರಲ್ಲಿ ಮೊದಲಿಗೆ ನಾವು ಕೋವಿಡ್ ಸಂದರ್ಭದಲ್ಲಿ ನಲವತ್ತೆಂಟು ದಿವಸ ಎಲ್ಲ ನಮ್ಮ ಆನೇಕಲ್ ಪಟ್ಟಣದ ಜನತೆಗೆ ಹಾಗೂ ಯಾರ್ಯಾರು ಅಂದಿನ ಕಾಲದಲ್ಲಿ ಕಷ್ಟದಲ್ಲಿದ್ದರೂ ಅವರಿಗೆಲ್ಲ ಸಹಕಾರ ಮಾಡುವ ಒಂದು ದೃಷ್ಟಿಯಿಂದ ಊಟದ ವ್ಯವಸ್ಥೆ ಮಾಡಿದ್ವಿ ಪ್ರತಿದಿನ ಒಂದು ಸಾವಿರ ಜನ ಬಡವರಿಗೆ ಪ್ರತಿದಿನ ನಾವು ಊಟದ ವ್ಯವಸ್ಥೆ ಮಾಡಿ ಪ್ರತಿ ಮನೆಗೆ ಆ ಊಟವನ್ನು ತಲುಪಿಸುವಂಥ ಕಾರ್ಯಕ್ರಮ ನಮ್ಮ ಸ್ನೇಹಿತರೆಲ್ಲ ಸೇರಿ ಅದರಲ್ಲೂ ಮುಖ್ಯವಾಗಿ ಹೇಳಬೇಕಂದ್ರೆ ನಮ್ಮ ವಾರ್ಡ್ನಲ್ಲಿರುವಂಥ ಆಲ್ಮೋಸ್ಟ್ ಎಲ್ಲ ಸ್ನೇಹಿತರು ಮತ್ತು ಅವರ ಅಶ್ವತ್ ನಾರಾಯಣವರ ಸ್ನೇಹಿತರುಗಳ ಯಾರ್ಯಾರು ಇದ್ದರೋ ಅವರೆಲ್ಲ ಸೇರಿ ಒಂದು ಇದೊಂದು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ ಆ ಕೋವಿಡ್ ಸಂದರ್ಭದಲ್ಲಿ ನಾವೆಲ್ಲ ಸೇರಿ ಒಂದು ಕಾರ್ಯಕ್ರಮ ರೂಪಿಸಿದ್ವಿ ಅದು ಒಂದು ಯಶಸ್ವಿಯಾಗಿ ಅಂದಿನ ಕಾಲದಲ್ಲಿ ಏನು ನಮ್ಮ ಸಾರ್ವಜನಿಕರಿಗೆ ಏನೇನು ಅನುಕೂಲ ಆಗಬೇಕು ಅದೆಲ್ಲ ಆಯಿತು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ಮತ್ತು ತಾವೆಲ್ಲ ಗೊತ್ತಿರೋ ಹಾಗೆ ಇಲ್ಲಿ ನಮ್ಮ ಟ್ರಸ್ಟಲ್ಲಿ ಟ್ರಸ್ಟಿಂದ ಒಂದು ಒಳ್ಳೆ ಕಾರ್ಯಕ್ರಮವನ್ನು ನೋಡಿ ಅಲ್ಲಿರುವಂಥ ಈ ವಾಲಿಬಾಲ್ ಕ್ರೀಡೆಗೆ ಉತ್ತೇಜನ ನೀಡೋ ದೃಷ್ಟಿಯಿಂದ ಅಲ್ಲಿರೋ ಮಕ್ಕಳೆಲ್ಲ ಬಂದು ಕೇಳಿಕೊಂಡ್ರು ಈ ಥರ ವಾಲಿಬಾಲ್ ಆಡೋಕ್ಕೆ ಜಾಗ ಇಲ್ಲ ಅಂತ ಲೈಟಿಂಗ್ ವ್ಯವಸ್ಥೆ ಬೇಕು ಅಂತ ಅದು ಸಹ ನಮ್ಮ ಟ್ರಸ್ಟಿಂದ ಕೈಲಾದಷ್ಟು ಒಂದು ಸಣ್ಣ ಮಟ್ಟಿಗೆ ನಾವು ಮಾಡುವಂಥ ಕೆಲಸ ಮಾಡಿದ್ವಿ ಅದಾದ ನಂತರ ಆನೆಕಲ್ ಪಟ್ಟಣದಲ್ಲಿ ತಮಗೆಲ್ಲ ಗೊತ್ತಿರೋ ಹಾಗೆ ಸ್ಮಶಾನ ಇತ್ತು ಅಲ್ಲಿ ನೀರಿನ ವ್ಯವಸ್ಥೆ ಇರಲಿಲ್ಲ ಅದು ಸಹ ನಮ್ಮ ಟ್ರಸ್ಟಿಂದ ಒಂದು ಮೊದಲಿಗೆ ಅಲ್ಲಿ ಒಂದು ಟ್ಯಾಂಕನ್ನು ನಿರ್ಮಾಣ ಮಾಡಿ ಮತ್ತು ಕೈ ತೊಳೆಯೋಕ್ಕೆ ಇದಕ್ಕೆಲ್ಲ ಒಂದು ವ್ಯವಸ್ಥೆ ಮಾಡಿಕೊಟ್ವಿ ಆಮೇಲೆ ಮುಂದಿನ ದಿನಗಳಲ್ಲಿ ನಮ್ಮ ಪುರಸಭೆಯಿಂದ ಏನೇನು ಬೇಕೋ ಅದು ಹೆಚ್ಚಿನ ಅಭಿವೃದ್ಧಿ ಮಾಡಿದ್ವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ಅದಾದ ನಂತರ ಈಗ ಅಧಿಕೃತವಾಗಿ ನಾವೀಗೇನು ಹದಿನೇಳನೇ ತಾರೀಕು ಬುಧವಾರ ಒಂಬತ್ತು ಗಂಟೆಗೆ ಈ ಟ್ರಸ್ಟನ್ನು ಉದ್ಘಾಟನೆ ಮಾಡಬೇಕು ಅಂತ ನಾವೆಲ್ಲ ಸ್ನೇಹಿತರು ಸಹ ಎಲ್ಲರೂ ಸೇರಿ ಕೂಡಿ ತೀರ್ಮಾನ ಮಾಡಿದ್ದೇವೆ ಆ ದೃಷ್ಟಿಯಿಂದ ಅಧಿಕೃತವಾಗಿ ನಾವು ಈ ಟ್ರಸ್ಟ್ನ ಉದ್ಘಾಟನೆ ಮಾಡುವಾಗ ಏನಾದರೂ ಒಂದು ಒಳ್ಳೆ ಕಾರ್ಯಕ್ರಮ ರೂಪಿಸಬೇಕು ಅಂತ ನಾವು ಕುತ್ಕೊಂಡೆಲ್ಲ ಒಂದು ಸಭೆ ನಡೆಸಿದಾಗ ನಮ್ಮ ಸ್ನೇಹಿತರೆಲ್ಲ ಸೇರಿ ಈಗೇನು ನಮ್ಮ ರಾಜ್ಯದಲ್ಲಿ ಡೆಂಗ್ಯೂ ಉಲ್ವಣ ಆಗ್ತಾಯಿದೆ ಅದರಿಂದ ರಕ್ತದ ಅವಶ್ಯಕತೆ ತುಂಬ ಇದೆ ರಾಜ್ಯದಲ್ಲಿ ಅದರಿಂದ ನಾವೆಲ್ಲ ಸೇರಿ ಒಂದು ರಕ್ತದಾನ ಕಾರ್ಯಕ್ರಮವನ್ನು ರೂಪಿಸೋಣ ಅಂತ ಎಲ್ಲರೂ ತೀರ್ಮಾನ ಮಾಡಿದರು ಅದರ ಒಂದು ಅಂಗವಾಗಿ ನಾವು ಈಗಾಗಲೇ ಆನೆಕ್ಕಲ್ ಪಟ್ಟಣದಲ್ಲಿ ಬುಧವಾರ ರಕ್ತದಾನ ಶಿಬಿರವನ್ನು ನಡೆಸಬೇಕು ಅಂತ ಯೋಚನೆ ಮಾಡಿದ್ದೇವೆ ಮತ್ತು ಇದಾದ ನಂತರ ನಮ್ಮ ಸ್ನೇಹಿತರೆಲ್ಲ ಕೂತು ಈಗೇನು ರಕ್ತದಾನ ಜೊತೆಯಲ್ಲಿ ಈ ವಯೋವೃದ್ಧರಿಗೆ ಮತ್ತು ಬಡವರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ಹೆಚ್ಚಿನ ಚಿಕಿತ್ಸೆಗೆ ನಾವು ಬೇರೆ ಬೇರೆ ಕಡೆ ಹೋಗಲು ಇಲ್ಲಿ ಬಡವರಿಗೆ ತುಂಬ ಕಷ್ಟ ಆಗುತ್ತೆ ಆದ್ದರಿಂದ ಇಲ್ಲೇ ಕಣ್ಣಿನ ಚಿಕಿತ್ಸೆ ಆಗ್ಬೋದು ಮತ್ತು ಈಗೇನು ಅಲ್ಲ ಡೆಂಟಲ್ ಚಿಕಿತ್ಸೆ ಆಗ್ಬೋದು ಸಾರಿ ಚೆಕ್ ಮಾಡೋದಾಗ್ಬೋದು ಮತ್ತು ಇ ಸಿ ಜಿ ಮತ್ತು ಬಿ ಪಿ ಶುಗರ್ ಈ ಥರ ಎಲ್ಲ ಇಲ್ಲೇ ನಮ್ಮ ಇದರಲ್ಲಿ ಚೆಕ್ ಮಾಡಿ ಮತ್ತು ಅವ್ರಿಗೇನೇನು ಅವಶ್ಯಕತೆ ಇದೆ ಟ್ಯಾಬ್ಲೆಟ್ಸ್ ಆಗಲಿ ಮತ್ತು ಅವ್ರಿಗೆ ಅವಶ್ಯಕತೆ ಇರೋವಂಥ ವಸ್ತುಗಳನ್ನ ನಾವು ಇಲ್ಲೇ ಕೊಟ್ಟಾಗ ಅತಿ ಕಡು ಬಡವರಿಗೆ ಅನುಕೂಲ ಆಗ್ತೈತೆ ಅಂತ ನಮ್ಮ ಸ್ನೇಹಿತರೆಲ್ಲ ಕೂಡಿ ತೀರ್ಮಾನ ಮಾಡಿದ್ದಾರೆ ಅದರ ಅಂಗವಾಗಿ ನಾವು ಇವತ್ತು ನಾಳೆ ಬೆಳಗ್ಗೆ ನಾಳಿದ್ದು ಬುಧವಾರ ಹದಿನೇಳನೇ ತಾರೀಕು ಒಂಬತ್ತು ಗಂಟೆಗೆ ನಮ್ಮ ಟ್ರಸ್ಟ್ ಉದ್ಘಾಟನೆ ಆಗುತ್ತೆ ಅಂದು ಎಲ್ಲ ಕಾರ್ಯಕ್ರಮಗಳನ್ನ ನಾವು ರೂಪಿಸ್ಬೇಕು ಅಂತ ನಾವೆಲ್ಲ ತೀರ್ಮಾನ ಮಾಡಿದ್ದೇವೆ ಮತ್ತು ಈಗಾಗಲೇ ನಮಗೆ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಆನೆಕಲ್ ಪಟ್ಟಣದಲ್ಲಿ ಇಪ್ಪತ್ತ ಮೂರು ವಾರ್ಡ್ ಇದ್ದಾಗ ಇಪ್ಪತ್ತ ಮೂರು ವಾರ್ಡ್ ಇದ್ದಾಗ ಎಲ್ಲ ವಾರ್ಡ್ಗಳಲ್ಲೂ ನಾವು ನಾಮಫಲಕಗಳನ್ನು ಹಾಕುವಂಥ ವ್ಯವಸ್ಥೆ ಮಾಡಿದ್ವಿ ಅದು ಈಗಾಗಲೇ ಒಂದು ಎಂಟರಿಂದ ಹತ್ತು ವರ್ಷ ಆಗಿರೋದ್ರಿಂದ ಅದು ಎಲ್ಲ ವಾರ್ಡ್ಗಳಲ್ಲೂ ಹಾಳಾಗಿದೆ ಅದನ್ನು ಮನಗಂಡು ನಮ್ಮ ಟ್ರಸ್ಟ್ ವತಿಯಿಂದ ನವೀಕರಣ ಮಾಡೋಣ ಅಂತ ಈಗಾಗಲೇ ತೀರ್ಮಾನ ಮಾಡಿ ಮೊದಲಿಗೆ ಮುಖ್ಯ ರಸ್ತೆಗಳಲ್ಲಿ ಈಗೇನು ಸುಭಾಷ್ ನಗರದ ಮುಖ್ಯ ರಸ್ತೆ ಹಾಗೂ ಇಪ್ಪತ್ತೊಂದು ಇಪ್ಪತ್ತಾರು ಮತ್ತು ಹತ್ತೊಂಬತ್ತು ಇಪ್ಪತ್ತನೇ ವಾರ್ಡೆಲ್ಲ ಬರುತ್ತೆ ಈ ವಾರ್ಡಲ್ಲಿ ನವೀಕರಣ ಕೆಲಸ ಮಾಡೋಣ ಅಂತ ತೀರ್ಮಾನ ಮಾಡಿ ಈಗಾಗಲೇ ನಮ್ಮ ಟ್ರಸ್ಟ್ ವತಿಯಿಂದನೇ ಎಲ್ಲೆಲ್ಲಿ ಬೋರ್ಡ್ಗಳು ಹಾಳಾಗಿವೆ ಅದನ್ನು ಹೊಸದಾಗಿ ಬೋರ್ಡ್ಗಳನ್ನು ನಾಮಫಲಕ ಹಾಕಿ ಹಳೇ ನಾಮಫಲಕಗಳು ಎಲ್ಲೆಲ್ಲಿ ರಿಪೇರಿ ಆಗಿವೆ ಅದನ್ನೆಲ್ಲ ನಮ್ಮ ಸ್ವಂತ ಟ್ರಸ್ಟ್ ವತಿಯಿಂದ ರಿಪೇರಿ ಮಾಡಿ ಈಗಾಗಲೇ ಅದು ಕೆಲಸ ಆಗ್ತಾಯಿದೆ ಅದನ್ನು ಸಹ ಮಾಡ್ತಾಯಿದ್ದೀವಿ ಇದೇ ರೀತಿ ನಮ್ಮ ಪಟ್ಟಣದಲ್ಲಿ ಮುಂದಿನ ದಿನಗಳಲ್ಲಿ ಅನುಕೂಲ ಆಗುವಂಥ ಸಮಾಜಮುಖಿ ಕಾರ್ಯಕ್ರಮಗಳನ್ನ ನಾವು ಮುಂದಿನ ದಿನಗಳಲ್ಲಿ ಮಾಡಿಕೊಂಡ ಹೋಗೋಣ ಅಂತ ತೀರ್ಮಾನ ಮಾಡಿದ್ದೇವೆ ಮುಂದಿನ ದಿನಗಳಲ್ಲಿ ತಾವೆಲ್ಲ ನಮ್ಮ ಆನೆಕಲ್ ಪಟ್ಟಣದ ಸಾರ್ವಜನಿಕರು ನಮಗೆಲ್ಲ ಹೆಚ್ಚಿನ ಸಹಕಾರ ನೀಡಬೇಕೆಂದು ತಮ್ಮಲ್ಲಿ ಕೋರಿಕೊಳ್ತೇವೆ ತಾವೆಲ್ಲ ಸೇರಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇದನ್ನು ಯಶಸ್ವಿ ಮಾಡಬೇಕು ಅಂತ ತಮ್ಮಲ್ಲಿ ಕೋರಿಕೊಳ್ತೇನೆ ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ಜುಲೈ ಹದಿನೇಳನೇ ತಾರೀಕು ಬುಧವಾರ ಬೆಳಿಗ್ಗೆ ಆನೆಕಲ್ ಪಟ್ಟಣದ ಶ್ರೀರಾಮ ಶ್ರೀರಾಮಕುಟ್ಟರದಲ್ಲಿ ಎನ್ ಎಸ್ ಅಶ್ವತ್ ನಾರಾಯಣ್ ಚಾರಿಟಬಲ್ ಟ್ರಸ್ಟ್ನ ಉದ್ಘಾಟನೆ ಹಾಗೂ ರಕ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು ಈ ಒಂದು ರಕ್ತದಾನ ಶಿಬಿರದಲ್ಲಿ ಕಿದ್ವಾಯಿ ಆಸ್ಪತ್ರೆಯ ಕ್ಯಾನ್ಸರ್ ರೋಗಿಗಳಿಗೆ ನೀವು ನೀಡುವಂಥ ರಕ್ತದಾನ ಅವರ ಜೀವವನ್ನು ಉಳಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೆ ಹಾಗಾಗಿ ಆನೆಕಲ್ ಪಟ್ಟಣದ ಎಲ್ಲ ಯುವಕರು ಆರೋಗ್ಯವಂತ ಸಾರ್ವಜನಿಕರು ತಮ್ಮ ರಕ್ತದಾನವನ್ನು ಪ್ರತಿ ಮೂರು ತಿಂಗಳಿಗೊಮ್ಮೆ ರಕ್ತದಾನ ಮಾಡೋದ್ರ ಮೂಲಕ ಈ ಸಮಾಜಮುಖಿ ಕೆಲಸದ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು ಅಂತ ಮನವಿಯನ್ನು ಮಾಡ್ತಾ ಈ ಒಂದು ರಕ್ತದಾನ ಶಿಬಿರದ ಜೊತೆಯಲ್ಲಿ ಸಾರ್ವಜನಿಕ ಬಂಧುಗಳಿಗೆ ಆನೆಕಲ್ ಭಾಗದ ಎಲ್ಲ ನಾಗರಿಕರಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಂಡಿದ್ದು ಈ ಒಂದು ಶಿಬಿರದಲ್ಲಿ ಆಕ್ಸ್ಫೋರ್ಡ್ ಆಸ್ಪತ್ರೆ ಎಡುವನಹಳ್ಳಿ ಇವರ ವತಿಯಿಂದ ಎಲ್ಲರಿಗೂ ಕೂಡ ಸ್ತ್ರೀ ರೋಗ ತಜ್ಞರು ಕೀಲು ಮೂತೆ ಮೂಳೆ ತಜ್ಞರು ಇ ಎನ್ ಟಿ ಚೆಕಪ್ಪು ಮಕ್ಕಳ ತಜ್ಞರು ಇವರೆಲ್ಲರೂ ಕೂಡ ತಪಾಸಣೆ ಮಾಡಿ ಎಲ್ಲರಿಗೂ ಕೂಡ ಉಚಿತವಾಗಿ ಔಷಧಿಯನ್ನು ನೀಡುವಂಥ ಕೆಲಸ ಜೊತೆಗೆ ಸಿಟಿಯ ಕಾವೇರಿ ಆಸ್ಪತ್ರೆ ವತಿಯಿಂದ ಎಲ್ಲರಿಗೂ ಕೂಡ ರಕ್ತದೊತ್ತಡ ಅಂದರೆ ಬಿ ಪಿ ಮಧುಮೇಹ ಶುಗರ್ ಚೆಕಪ್ಪು ಮತ್ತು ಇ ಸಿ ಜಿ ಚೆಕಪ್ಪನ್ನು ಮಾಡಿ ಅವರೆಲ್ಲರಿಗೂ ಕೂಡ ಹೆಚ್ಚಿನ ತಪಾಸಣೆಗೆ ಏನಾದರೂ ಅಗತ್ಯ ಬಿದ್ದಲ್ಲಿ ಈ ಶಿಬಿರದ ಮೂಲಕ ಅವರಿಗೆ ಹಾಸ್ಪಿಟ್ಲಿಗೆ ರೆಫರ್ ಮಾಡುವಂಥ ಕೆಲಸ ಜೊತೆಗೆ ನಿಸರ್ಗ ದುಷ್ಟಿಧಾಮ ಕಣ್ಣಿನ ಆರೈಕೆ ಕೇಂದ್ರ ಚಂದಾಪುರ ಇವರ ವತಿಯಿಂದ ಎಲ್ಲ ವಯೋವೃದ್ಧರಿಗೆ ಉಚಿತವಾಗಿ ಕಣ್ಣಿನ ಪರೀಕ್ಷೆನ ಮಾಡಿ ಯಾರಿಗೆಲ್ಲ ಡಾಕ್ಟ್ರು ಉಚಿತವಾಗಿ ಪೊರೆ ಆಪ್ರೇಷನ್ ಆಗಬೇಕು ಅಂತ ಸೂಚನೆಯನ್ನು ನೀಡ್ತಾರೋ ಅವರೆಲ್ಲರಿಗೂ ಕೂಡ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸಿಗೆ ಮಧ್ಯಾಹ್ನ ಎರಡು ಗಂಟೆಗೆ ಬುಧವಾರ ಮಧ್ಯಾಹ್ನ ಎರಡು ಗಂಟೆಗೆ ವಾಹನ ಸೌಲಭ್ಯದೊಂದಿಗೆ ವಸತಿ ಸೌಲಭ್ಯದೊಂದಿಗೆ ಈ ಒಂದು ಟ್ರಸ್ಟ್ನ ಮುಖೇಣ ಎಲ್ರಿಗೂ ಕೂಡ ಪೊರೆ ಆಪ್ರೇಷನನ್ನು ಉಚಿತವಾಗಿ ಮಾಡಿಸುವಂಥ ಕೆಲಸವನ್ನು ಕೂಡ ಈ ಒಂದು ದಿನ ಹಮ್ಮಿಕೊಂಡಿದ್ದೀವಿ ಅದೇ ದಿನ ದೋಷ ಹಾಗೂ ದೋಷ ಉಳ್ಳವರಿಗೆ ನಮ್ಮ ಟ್ರಸ್ಟಿನ ಮುಖೇಣ ಎಲ್ಲರಿಗೂ ಕೂಡ ಇದೇ ಭಾನುವಾರ ಇಪ್ಪತ್ತೊಂದನೇ ತಾರೀಕು ನಾರಾಯಣಸ್ವಾಮಿ ಬಡಾವಣೆ ಕೆ ಬಿ ಹಿಂಭಾಗದಲ್ಲಿ ಈ ಟ್ರಸ್ಟ್ನ ಕಚೇರಿಯಲ್ಲಿ ಎಲ್ರಿಗೂ ಕೂಡ ಸಂಜೆ ಐದು ಗಂಟೆಗೆ ಉಚಿತವಾಗಿ ಕನ್ನಡಕವನ್ನು ನೀಡುವಂಥದ್ದು ಇದರ ಜೊತೆಗೆ ನಮ್ಮ ಬೆಂಗಳೂರು ವೈದ್ಯಾಧಿಕಾರಿಗಳು ಹಾಗೂ ಸಾರ್ವಜನಿಕ ಆಸ್ಪತ್ರೆ ವತಿಯಿಂದ ಕೂಡ ಸಿಬ್ಬಂದಿ ವರ್ಗ ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ಎಲ್ಲರಿಗೂ ಕೂಡ ಎಲ್ಲ ರೀತಿಯ ಉಚಿತವಾಗಿ ಕನ್ನಡಕ ಉಚಿತವಾಗಿ ಆಪರೇಷನ್ನು ಉಚಿತವಾಗಿ ಔಷಧಿಯನ್ನು ಒಂದೇ ಭಾಗದಲ್ಲಿ ವಿವಿಧ ವೈದ್ಯಕೀಯ ಸಿಬ್ಬಂದಿ ವರ್ಗ ಬಂದು ಸುಮಾರು ಮೂವತ್ತೈದರಿಂದ ನಲವತ್ತು ಜನ ಸಿಬ್ಬಂದಿ ವರ್ಗ ವೈದ್ಯಕೀಯ ಸಿಬ್ಬಂದಿ ವರ್ಗ ಬಂದು ತಮ್ಮ ಸೇವೆಯನ್ನು ನೀಡ್ತಾ ಇದ್ದಾರೆ ಹಾಗಾಗಿ ಆನೆಕಲ್ ಭಾಗದ ಎಲ್ಲ ಜನಸಾಮಾನ್ಯರು ಈ ಒಂದು ಶಿಬಿರದ ಪ್ರಯೋಜನವನ್ನು ಪಡ್ಕೊಂಡು ಈ ಶಿಬಿರವನ್ನು ಅತ್ಯಂತ ಯಶಸ್ವಿಗೊಳಿಸಬೇಕು ಅಂತ ನಮ್ಮ ಈ ಒಂದು ಮಾಧ್ಯಮ ಮಿತ್ರರ ಮೂಲಕ ಎಲ್ರಿಗೂ ಕೂಡ ಮನವಿಯನ್ನೇ ಮಾಡ್ಕೊಳ್ತಾ ಇದ್ದೀನಿ ಎಲ್ರಿಗೂ ನಮಸ್ಕಾರ ಎಲ್ಲರಿಗೂ ನಮಸ್ಕಾರ ದಿವಂಗತ ಎನ್ ಎಸ್ ಅಶ್ವತ್ಥನಾರಾಯಣವ್ರನ್ನ ನಾವೆಲ್ಲ ಸ್ಮರಿಸೋ ನಿಟ್ಟಿನಲ್ಲಿ ಇದೀಗ ನಾವೆಲ್ಲ ಏನು ಇಲ್ಲಿ ಒಂದು ಪತ್ರಿಕಾಗೋಷ್ಠಿಗೆ ಸೇರಿಸ್ತಾ ಇದ್ದೀವಿ ಕುಂತಕ್ಕಿದೆ ಕಾರಣ ತಮಗೆಲ್ಲ ಗೊತ್ತು ಆನೆ ಪುರಸಭಾ ಅಧ್ಯಕ್ಷರಾದಂಥ ಅಶ್ವತ್ ನಾರಾಯಣವರು ನಮ್ಮೆಲ್ಲರ ನೆಚ್ಚಿನ ಪ್ರೀತಿಯ ಅಣ್ಣ ಅಶಿಯಣ್ಣ ಅಂತ ನಾವೆಲ್ಲ ಏನು ಕರೀತಾ ಇದ್ದೀವಿ ಅವರು ಆನೇಕಲ್ ನಗರಕ್ಕೆ ಅವರಿಗೆ ಸಿದ್ಧಂಥ ಆಡಳಿತದ ಸಮಯದಲ್ಲಿ ಮಾಡಿದಂಥ ಸೇವೆ ಅದನ್ನು ಈಗಲೂ ಸಹ ಆನೇಕಲ್ನ ಜನ ಹೆಚ್ಚಾಗಿ ಸ್ಮರಿಸುವಂಥ ಒಂದು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಅದರಿಂದ ಆನೆ ಅವರು ಅಜಾತ ಶತ್ರುವಾಗಿ ಆನೇಕಲ್ನ ಅಭಿವೃದ್ಧಿ ಅಧಿಕಾರರಾಗಿ ಭಾಳಷ್ಟು ಜನಗಳಿಗೆ ಜನಮನ್ನಣೆಯನ್ನು ಪಡೆಯಲಿಕ್ಕೆ ಸಾಧ್ಯ ಆಯಿತು ಆಯುಷ್ ಯೋಜನೆಗಳಲ್ಲಿ ಅವ್ರು ಮಾಡಿದಂಥ ಕಾರ್ಯಗಳು ಇವತ್ತು ಕೂಡ ನಾವೆಲ್ಲ ಸ್ಮರಿಸುವಂಥ ಕಾರ್ಯಕ್ರಮಗಳಾಗಿದೆ ಕಾವೇರಿ ನೀರು ವಿಚಾರದಲ್ಲಿಯೂ ಸಹ ಇವತ್ತೇನು ನಾವು ಆನೆಕಲ್ಲಿನಲ್ಲಿ ಜನ ಕಾವೇರಿ ನೀರನ್ನು ಕುಡಿತಾ ಇದ್ದೀವಿ ಹೇಗೆ ಈ ಆನೆ ಕಾವೇರಿ ನೀರು ಬಂತು ಇದರಿಂದ ಭಾಳಷ್ಟು ಶ್ರಮವನ್ನು ಪಟ್ಟವರು ಇದೇ ನಮ್ಮ ಅಶ್ವಥ್ ಅವರು ತಮಗೆಲ್ಲ ಗೊತ್ತಿರಲಿ ಶಾಸಕರಾಗಲಿ ಇದ್ದಂಥ ನಮ್ಮ ಲೋಕಸಭಾ ಸದಸ್ಯರ ಹಿಂದುಗಡೆ ಆಗಲಿ ನಿರಂತರವಾಗಿ ಸಂಪರ್ಕವನ್ನು ಇಟ್ಕೊಂಡಿರೋ ಮುಖಾಂತರವೇ ಈ ಒಂದು ಕಾರ್ಯ ಆಗಲಿಕ್ಕೆ ಸಾಧ್ಯ ಆಯಿತು ಅದಕ್ಕೆ ಒಂದು ಶಾಶ್ವತವಾಗಿ ಮೂಲಭೂತ ಸೌಕರ್ಯ ಕೊಡಬೇಕು ಅನ್ನೋಂಥ ಪರಿಶ್ರಮ ಏನಿತ್ತು ಅದ್ರ ಫಲವಾಗಿ ಇವತ್ತು ನಾವೆಲ್ಲ ಆನೆ ಕಲ್ಲು ಕಾವೇರಿಗಳನ್ನು ಪಡ್ಕೊಳ್ತಾ ಇದ್ದೀವಿ ಜೊತೆಗೆ ಅವರಲ್ಲಿದ್ದಂಥ ವಿಭಿನ್ನವಾದಂಥ ಕಲ್ಪನೆಗಳು ಆನೆ ಫುಟ್ಬಾತ್ನ ಒಂದು ಆಲೋಚನೆ ಇಲ್ದಿರುವಂಥ ಸಂದರ್ಭದಲ್ಲಿ ನಾವು ಯಾಕೆ ಆನೆಕಲ್ ನಗರಕ್ಕೆ ಒಂದು ಫುಟ್ಬಾತ್ನ ಸೌಲಭ್ಯ ಮಾಡಬಾರ್ದು ಅಲ್ಲಿ ಯಾಕೆ ಪಾರ್ಕಿಂಗ್ ಟೇಲ್ಸ್ನ ಹಾಕ್ಸ್ಬಾರ್ದು ಅಲ್ಲಿ ಯಾಕೆ ಒಂದು ಎಸ್ ಎಸ್ ಗ್ರಿಲ್ಲನ್ನು ಹಾಕ್ಸ್ಬಾರ್ದು ಆ ಮುಖಾಂತರ ಎಲ್ಲೋ ಒಂದು ರೀತಿಯ ಅಪಘಾತಗಳನ್ನ ಯಾಕೆ ನಾವು ತಡೆಗಡಬಾರ್ದು ಹೋಗುವಂಥ ಮಾತಿಯರಿಗೆ ಶಾಲೆ ಮಕ್ಕಳಿಗೆ ವಯೋರುದ್ರಗಳಿಗೆ ವಾಹನ ಅಪಘಾತಗಳಾಗಲಿ ಗಾ ಅವಲ್ಲಿ ಅಪ್ಗಾ ಗಾಡಿಗಳಲ್ಲಿ ಒಂದು ಕಿರಿಕಿರಿ ಆಗುವಂಥದನ್ನ ತಡಿಸ್ಬಾರ್ದು ಅಂತ ನಿಟ್ಟಿನಲ್ಲಿ ಅವ್ರು ಮಾಡಿದಂಥ ಒಂದು ಕಲ್ಪನೆ ಇದೆಯಲ್ಲ ಅದು ನಿಜವಾಗಲೂ ನಾವು ಯುವಕೂ ಕೂಡ ಸ್ಮರಿಸ್ತೇವೆ ಅಷ್ಟೇ ಅಲ್ಲ ಇದೇ ನಮ್ಮ ಆನೆ ಕಾಲಲ್ಲಿ ತಮಗೆಲ್ಲ ಗೊತ್ತಿದೆ ಈ ಚಿಕ್ಕೇರಿ ಆವರಣದಲ್ಲಿ ಇಲ್ಲಿ ನಮಗೆ ನೀರು ಇಲ್ಲ ಏನೂ ಇಲ್ಲ ಈ ಥರ ಇದ್ದಂಥ ಒಂದು ಸ್ಥಳನ ಸದುಪಯೋಗ ಪಡಿಸ್ಕೊಡ್ಬೇಕಲ್ವಾ ಆ ನಿಟ್ಟಿನಲ್ಲಿ ಅವರೊಂದು ಅಶ್ವಣ್ಣವರು ಪುರಸಭಾ ಅಧ್ಯಕ್ಷರಾದಾಗ ಒಂದು ಕಲ್ಪನೆ ಇಟ್ಕೊಳ್ತಾರೆ ಆ ಭಾಗದಲ್ಲಿ ಏನಾದರೂ ಒಂದು ಸೇವೆ ಮಾಡಬೇಕಲ್ಲ ಅಂಥೇಳಿ ಅಲ್ಲಿ ಒಂದು ಕಾವೇರಿ ಓವರ್ ಟ್ಯಾಂಕು ಮಾಡ್ತಾರೆ ಅದರ ಮುಖಾಂತರ ನಿರಂತರವಾಗಿ ನೀರನ್ನು ಸಂಗ್ರಹಿಸುವಂಥ ಒಂದು ದೊಡ್ಡ ಕೆಲಸ ಕೂಡ ಅವ್ರ ಮುಖಾಂತರ ಮಾಡ್ತಾರೆ ಅಷ್ಟೇ ಅಲ್ಲ ಅದ್ರ ಜೊತೆಗೆ ಅವರು ಕನ್ನಡದ ಅಭಿಮಾನಿಗಳು ಕೂಡ ಆಗಿದ್ದರು ಹೆಚ್ಚಾಗಿ ಅವರು ನೆಚ್ಚಿನ ನಟ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಯಾಕೆ ನಾವು ಈ ಗಡಿ ಭಾಗದಲ್ಲಿ ನಾವು ಸ್ಮರಿಸಬಾರ್ದು ಅಂತ ನಿಟ್ಟಿನಲ್ಲಿ ಅವ್ರ ಹೆಸರಲ್ಲಿ ಒಂದು ಪಾರ್ಕ್ ಮಾಡ್ತಾರೆ ಮೊದಲು ಆನೆ ಪಾರ್ಕೇ ಇರಲಿಲ್ಲ ಆನೆ ನಗರದಲ್ಲಿ ಯಾವುದೇ ಪಾರ್ಕ್ ಇರಲಿಲ್ಲ ಯಾವುದೇ ಒಂದು ಸಣ್ಣ ಪಾರ್ಕ್ ಕೂಡ ಯಾವುದೇ ಪಾರ್ಕಿಲ್ ಇರೋ ಸಂದರ್ಭದಲ್ಲಿ ನಮ್ಮೂರಲ್ಲಿ ಯಾಕೆ ಒಂದು ಪಾರ್ಕ್ ಮಾಡಬಾರ್ದು ನಮ್ಮೂರಲ್ಲಿರೋ ಮಕ್ಕಳಿಗೆ ಆಟ ಆಡಲಿಕ್ಕೆ ಯಾಕೆ ಒಂದು ಪಾರ್ಕ್ ವ್ಯವಸ್ಥೆ ಮಾಡಬಾರ್ದು ನಮ್ಮೂರೋಂಥ ಹಿರಿಯರಿಗೆ ವಯಸ್ಸಾದವ್ರಿಗೆ ಮಾತೆಯವ್ರಿಗೆ ಅಟ್ಲೀಸ್ಟ್ ವಾಕಿಂಗ್ ಮಾಡೋಕ್ಕೊಂದು ಟ್ರ್ಯಾಕ್ ಹಾಕಿರಬಾರ್ದು ಅಂತೇಳಿ ಒಂದು ಪಾರ್ಕನ್ನು ರಾಜ್ಕುಮಾರ್ ಹೆಸರು ಮಾಡಿ ಅವ್ರ ಹೆಸರು ಒಂದು ಪ್ರತಿಮೆಯನ್ನು ಮಾಡಿ ಜೊತೆಗೆ ಅಲ್ಲಿ ಮಕ್ಕಳಿಗೆ ಇಟ್ಟು ಕಾರಂಜಿಯನ್ನು ಮಾಡೋದ್ರ ಮುಖಾಂತರ ಒಂದು ಮೆರಗನ್ನು ಕೊಡೋದ್ರ ಮುಖಾಂತರ ಆ ಮಕ್ಕಳ ಬಗ್ಗೆ ಕೂಡ ಅವ್ರಿಗೆ ಕಾಳಜಿಯನ್ನು ಅಲ್ಲಿ ತೋರಿಸಿದ್ರು ಈ ನಿಟ್ಟಿನಲ್ಲಿ ವಿಶೇಷವಾಗಿ ಅನೇಕಲ್ಲಲ್ಲಿ ಪಾರದರ್ಶಕವಾಗಿ ಅದೆಲ್ಲದಕ್ಕೂ ಮುಖ್ಯವಾಗಿ ಹೇಳಬೇಕಂದ್ರೆ ಝೀರೋ ಕರಪ್ಟ್ ಝೀರೋ ಕರಪ್ಟಾಗಿ ಒಬ್ಬ ದಕ್ಷ ಆಡಳಿತ ನಡೆಸಿದಂಥ ಅಧಿಕಾರಿ ಅಧ್ಯಕ್ಷನಾಗಿ ಎಲ್ಲರ ಜನಮೆಚ್ಚುಗೆಯನ್ನು ಪಡೆದಂಥ ವ್ಯಕ್ತಿ ಈಗಲೂ ಕೂಡ ಯಾರೇ ಆಗಲಿ ಯಾವುದೇ ಪಕ್ಷದವರಾಗಲಿ ಅಯ್ಯಪ್ಪ ಎಲ್ಲೋ ಒಂದು ಕಡೆ ಕರಪ್ಷನ್ ಹೇಳಿ ಕೆಲವರು ಅವಕಾಶ ಇದೆಯಾ ಆ ಅವಕಾಶವೇ ಕೊಡಲಿಲ್ಲ ಅದರಿಂದನೇ ರಜಾ ಕ್ಷೇತ್ರ ಸೊ ಇಂಥವ್ರ ಹೆಸರಲ್ಲಿ ನಾವು ಈಗ ನಮ್ಮನ್ನೆಲ್ಲ ಯಾವುದೋ ಒಂದು ದುರ್ವಿಧಿ ನಾವು ಅವ್ರನ್ನ ಬೇಗ ಕಳ್ಕೊಂಡ್ರಿ ಸೊ ಅವ್ರನ್ನ ಉಳಿಸ್ಕೊಂಡು ಹೋಗ್ಬೇಕಲ್ವಾ ಇಷ್ಟೆಲ್ಲ ಅನೇಕ ಜನತೆಗೆ ಸೇವೆ ಮಾಡದಿರೋಂಥ ವ್ಯಕ್ತಿನ ನಾವು ಅವರೆಲ್ಲ ಒಂದು ಕಡೆ ಕಾಲದಲ್ಲಿ ಮರೆಯಾದಾಗ ಅವ್ರನ್ನ ಮರ್ಬಿಡೋ ಅಂಥದ್ದು ಮಾನವೀಯತೆ ಅಲ್ಲ ಆ ಮಾನವೀಯತೆ ನಾವು ಉಳಿಸ್ಕೊಳ್ಳೋವಂಥ ಕೆಲಸ ನಾವು ಮಾಡಬೇಕು ಆ ನಿಟ್ಟಿನಲ್ಲಿ ಏನು ಮಾಡಬೇಕು ಅಂತ ನಿರ್ಧಾರ ಮಾಡಿ ಈಗಾಗಲೇ ಅಧ್ಯಕ್ಷ ಹೇಳಿದಂಗೆ ಕೋವಿಡ್ ಸಂದರ್ಭದಲ್ಲಿ ಅವ್ರು ಮಾಡಿದಂಥ ಸೇವೆ ಇರ್ಬೋದು ಮಕ್ಕಳಿಗೆ ವಾಲಿಬಾಲ್ ಕೋಟಲ್ಲಿ ಮಾಡಿದಂಥದ್ದು ಇರ್ಬೋದು ಸೊ ಈ ಅಷ್ಟೇ ಅಲ್ಲ ಪ್ರತಿ ವರ್ಷ ಅವರ ಒಂದು ಏನಿದೀಗ ಸಮಾಧಿ ಸ್ಥಳ ಏನಿದೆ ಆ ಸ್ಥಳದಲ್ಲಿ ಅಲ್ಲಿರುವಂಥ ಜನಗಳಿಗೆ ಪುಸ್ತಕಗಳು ಕೊಡೋದು ಆ ಮಕ್ಕಳಿಗೆ ಬ್ಯಾಗ್ಗಳು ಕೊಡೋವಂಥದ್ದು ಆ ರಗ್ಗುಗಳು ಕೊಡುವಂಥದ್ದು ಈ ರೀತಿ ಹಲವಾರು ಸೇವೆಗಳು ಮಾಡ್ತಾ ಇದ್ದೀವಿ ಇದ್ರ ಜೊತೆಗೆ ಈಗೆಲ್ಲ ನಿರ್ಧಾರ ಮಾಡಿದ್ರು ಏನಾದರೂ ಮಾಡಿ ನಾವು ಹೆಚ್ಚಿನ ರೀತಿಯಲ್ಲಿ ಈ ನಾರಾಯಣ ಅವರ ಹೆಸರಲ್ಲಿ ನಾವು ಚಾರಿಟಬಲ್ ಟ್ರಸ್ಟ್ನ ಮಾಡಬೇಕು ಆ ಮುಖಾಂತರ ನಾವು ಇನ್ನಷ್ಟು ಸೇವೆಯನ್ನು ಯಾಕೆ ಮಾಡಬಾರ್ದು ಇನ್ನಷ್ಟು ಸೇವೆಯನ್ನು ಮಾಡೋದ್ರ ಮುಖಾಂತರ ಜನಗಳಿಗೆ ನಾವು ಯಾಕೆ ಹತ್ತಿರ ಹೋಗಬಾರ್ದು ಮುಂದಿನ ಪೀಳಿಗೆಗೆ ಇಂಥ ಒಬ್ಬ ವ್ಯಕ್ತಿ ಇದ್ದರು ಈ ರೀತಿ ಸೇವೆ ಮಾಡಿದ್ರು ಅಂತ ನೆಕ್ಸ್ಟ್ ಜನ್ರೇಷನ್ಗೆ ಯಾಕೆ ತೊಗೊಂಡು ಹೋಗಬಾರ್ದು ಈ ಎಲ್ಲ ಆಲೋಚನೆಗಳನ್ನ ಇಟ್ಕೊಂಡು ಅಧಿಕೃತವಾಗಿ ಇದೇ ಹದಿನೇಳನೇ ತಾರೀಕು ಬುಧವಾರ ಶ್ರೀರಾಮಕುಟೀರದಲ್ಲಿ ಒಂದು ಸೇವಾ ಕಾರ್ಯ ಮಾಡೋ ಮುಖಾಂತರ ಒಂದು ರಕ್ತದಾನ ಆರೋಗ್ಯ ಶಿಬಿರ ಜೊತೆಗೆ ಜನಗಳಿಗೆ ರಕ್ತ ರಕ್ತದ ಜೊತೆಗೆ ಆರೋಗ್ಯ ತಪಾಸಣೆ ಮಾಡೋದ್ರ ಮುಖಾಂತರ ಅವ್ರಿಗೆ ಯಾರಿಗೆ ಕಣ್ಣುಗಳು ಸ್ವಲ್ಪ ಎಲ್ಲಿ ಪ್ರಾ ಪ್ರಾಬ್ಲಮ್ ಇರುತ್ತದೆ ಅಂಥವ್ರಿಗೆ ಎಸ್ಪೆಕ್ಸ್ಗಳು ಕೊಡೋದ್ರ ಮುಖಾಂತರ ಶಸ್ತ್ರಚಿಕಿತ್ಸೆಗಳಿಗೆ ಅವ್ರಿಗೆ ಬೇಕಾಗಿರುವಂಥ ಅನುಕೂಲಗಳು ಮಾಡೋದ್ರ ಮುಖಾಂತರ ಸೇವಾ ಕಾರ್ಯಗಳ ಮುಖಾಂತರ ನಾವು ಈ ಒಂದು ಟ್ರಸ್ಟ್ನ ಓಪನ್ ಮಾಡ್ತಾಯಿದ್ದೀವಿ ಇದರ ಉದ್ದೇಶ ನಾವು ಮುಂದಿನ ಉದ್ದೇಶ ಏನಪ್ಪ ಅಂದರೆ ಜನಗಳಿಗೆ ನಾವು ಸೇವಾ ಕಾರ್ಯಗಳ ಮುಖಾಂತರ ಅಶ್ವತ್ಥ ನಾರಾಯಣ ಹೆಸರನ್ನ ಚಿರವಾಗಿ ಊರಲ್ಲಿ ಉಳಿಸೋವಂಥ ನಿಟ್ಟಿನಲ್ಲಿ ಈ ಒಂದು ಟ್ರಸ್ಟ್ನ ಅನಾವರಣ ಆಗ್ತಾಯಿದೆ ಆ ನಿಟ್ಟಿನಲ್ಲಿ ಎಲ್ಲ ಯುವಕರಿಗೆ ಈ ಒಂದು ಮಾಧ್ಯಮ ಮುಖಾಂತರ ಕೇಳ್ಕೊಳ್ತೀನಿ ದಯವಿಟ್ಟು ಬಂದು ರಕ್ತದಾನ ಮಾಡಿ ರಕ್ತದಾನ ಮಾಡೋದ್ರ ಮುಖಾಂತರ ಭಾಳಷ್ಟು ಜನಗಳಿಗೆ ಅನುಕೂಲ ಆಗ್ತದೆ ತುರ್ತು ಪರಿಸ್ಥಿತಿಗಳಲ್ಲಿ ಅಪಘಾತಗಳಾದಾಗ ಎಲ್ಲೋ ಒಂದು ಕಡೆ ಶಸ್ತ್ರಚಿಕಿತ್ಸೆಗಳ ಸಂದರ್ಭದಲ್ಲಿ ನಮ್ಮ ಕುಟುಂಬದ್ದವರು ಕೂಡ ನಾವು ಎಷ್ಟೋ ಸಂದರ್ಭದಲ್ಲಿ ಅವ್ರಿಗೆ ಕರೆ ಮಾಡಿ ರಕ್ತ ಬೇಕಿದೆ ಆ ಗ್ರೂಪ್ ಬೇಕು ಈ ಗ್ರೂಪ್ ಬೇಕು ಅಂತ ಕೇಳ್ಕೊಳ್ತೀವಿ ಪೇಷೆಂಟ್ಗಳಿಗೆ ಪಾಪ ಆ ಸಂದರ್ಭದಲ್ಲಿ ಆ ಕುಟುಂಬದವ್ರಿಗೆ ಭಾಳ ಆತಂಕ ಇರ್ತದೆ ನಾವು ಈ ರೀತಿ ಸಾರ್ವಜನಿಕವಾದ ಶಿಬಿರಗಳ ರಕ್ತದಾನ ನೀಡೋದ್ರಿಂದ ಎಲ್ಲೋ ಒಂದು ರೀತಿ ಆ ಕುಟುಂಬಗಳಿಗೆ ಭಾಳ ಅನುಕೂಲ ಆಗ್ತದೆ ದಯವಿಟ್ಟು ತಾವೆಲ್ಲ ಯುವಕರು ಆರೋಗ್ಯವಂತ ಇರುವಂಥ ಸಮಾಜದಲ್ಲಿರುವಂಥ ನಾಗರಿಕರು ನಮ್ಮ ಆನೆಕಲ್ನ ಹಾಗೂ ಕಸಬಾದಲ್ಲಿರುವಂಥ ಎಲ್ಲ ಸ್ನೇಹಿತರು ದಯವಿಟ್ಟು ಬಂದು ತಪ್ಪದೆ ರಕ್ತದಾನ ಮಾಡಿ ಹಾಗೆ ಯಾರ್ಯಾರಿಗೆ ಕಣ್ಣಿರೋ ದೃಷ್ಟಿ ಸ್ವಲ್ಪ ತೊಂದರೆ ಇದೆ ದಯವಿಟ್ಟು ಬಂದು ಈ ಒಂದು ಸೌಲಭ್ಯನ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತೇನೆ ನಮಗೆ ಎಲ್ಲ ಮಾಧ್ಯಮ ನಮಸ್ಕಾರ ಏನು ಇದೆ ಹದಿನೇಳನೇ ತಾರೀಕು ಬುಧವಾರ ಅಶ್ವತ್ಥನಾರಾಯಣವರ ಚಾರಿಟಬಲ್ ಟ್ರಸ್ಟ್ ಉದ್ಘಾಟನೆ ಆಗ್ತಿದೆ ಅಧಿಕೃತವಾಗಿ ಉದ್ಘಾಟನೆ ಆಗ್ತಿದೆ ಸಾಕಷ್ಟು ವಿಚಾರಗಳನ್ನು ನಮ್ಮ ಪದ್ಯಣ್ಣವರು ಮತ್ತು ಗಣೇಶರೆಲ್ಲ ಎಲ್ಲ ತಿಳಿಸ್ಕೊಟ್ಟಿದ್ದಾರೆ ಇನ್ನೊಂದಷ್ಟು ಮರೆತಿದ್ದಾರೆ ಯಾಕೆ ಅಂದರೆ ಆನೇಕಲ್ ನಗರದಲ್ಲಿ ಸ್ವಚ್ಛತೆ ಕಾಪಾಡೋದ್ರಲ್ಲಿ ನಮ್ಮ ಹಸಿ ಅಣ್ಣವರು ಒಂದೇದಾಗಿರು ಮತ್ತು ಇನ್ನೊಂದು ಡಿಸೀಸ್ ಮಾಡಬೇಕಾದ್ರೆ ಆನೆ ನಗರದಲ್ಲಿ ಎಲ್ಲೂ ದಾರಿ ಇರಲಿಲ್ಲ ಶೌಚಾಲಯವನ್ನು ಕಡಿಸಿದ್ರು ಮತ್ತು ಆನೆಲ್ಲಿ ಗಡಿ ಪ್ರದೇಶ ಇರೋದರಿಂದ ಈ ಕಡೆ ಹೊಸೂರು ಮತ್ತು ಗುಮ್ಲಾಪುರ ಈಗ ಸುತ್ತ ಈ ಕಡೆ ಕ ಈ ಕಡೆ ಭಾಗಗಳಲ್ಲಿ ನಮಗೆ ಗಡಿ ಹತ್ತಿರದಿಂದ ಕ್ರೈಮ್ ಜಾಸ್ತಿ ಆಗ್ತಾಯಿತ್ತು ಹಾಗಾಗಿ ಇಡೀ ಆನೇಕಲ್ ನಗರಗಳಲ್ಲಿ ಬೀದಿ ಬೀದಿಗಳಲ್ಲಿ ಸಿ ಸಿ ಟಿ ವಿಯನ್ನು ಆಗಿಸಿದಂಥ ಕೀರ್ತಿ ನಮ್ಮ ರಾಷ್ಷ ನೋಡ್ ಹಾಗಾಗಿ ಇನ್ನೂ ಒಂದಷ್ಟು ಸಾಕಷ್ಟು ಕೆಲಸ ಮಾಡಿದರು ಅಧ್ಯಕ್ಷಕ್ಕಿಂತ ಮೊದಲು ರಕ್ಷಣಾ ಗೌರವ ಅಧ್ಯಕ್ಷ ಆಗಿದ್ದರು ಸಾಕಷ್ಟು ಕನ್ನಡದ ಕೆಲಸವನ್ನು ಮಾಡಿದ್ರು ನಮಗೆಲ್ಲ ಪ್ರೇರಣೆ ಸಾಕಷ್ಟು ಕೆಲಸ ನಾವೆಲ್ಲ ಒಂದು ಕಡೆ ಕುತ್ಕೊಂಡಿದ್ದಾಗ ಕನ್ನಡದ ಕೆಲಸ ಈಗಾಗಬೇಕು ಆಗಬೇಕು ಕನ್ನಡಕ್ಕೆ ಈ ಥರ ತೊಂದರೆ ಆಗ್ತಿದೆ ಅಂಥೇಳಿ ನಮಗೆಲ್ಲ ಪ್ರೇರಣೆ ಆ ಪ್ರೇರಣೆಯಿಂದ ನಾವು ಎಷ್ಟು ಒಂದು ಮಟ್ಟಕ್ಕೆ ನಾವು ಅವರ ಪ್ರೇರಣೆಯಿಂದ ನಾವು ಒಂದು ಕನ್ನಡ ಸೇವೆ ಮಾಡೋಕ್ಕೆ ನಾವು ಬಂದಿದ್ದೀವಿ ಆ ಸೇವೆ ಜೊತೆಗೆ ಅವರಲ್ಲಿರೋ ಕಾಳಜಿ ಬಳುವ ಸಮಯ ಆಗಲಿ ಯಾರೇ ಪಕ್ಷ ಭೇದ ಮರೆತು ಅವರು ಬರು ಬಂದಾಗ ಅವ್ರು ಮಾಡುವಂಥ ಕೆಲಸ ಚಿರಶಾಂತಿಯಿಂದ ಇರುತ್ತೆ ಹಾಗಾಗಿ ಅವರನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಅವರ ಹೆಸರನ್ನು ಶಾಶ್ವತವಾಗಿ ಇನ್ನಷ್ಟು ಒಳ್ಳೆಯ ಕೆಲಸ ಮಾಡ ಮುಖಾಂತರ ನಾವು ಕೆಲಸ ಮಾಡಬೇಕು ಅಂಥೇಳಿ ನಮ್ಮ ಟ್ರಸ್ಟು ಅಧಿಕೃತವಾಗಿ ಉದ್ಘಾಟನೆ ಮಾಡ್ತೀವಿ ಇನ್ನೂ ಒಂದಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮೆಚ್ಚುವ ಕೆಲಸಗಳನ್ನು ಈಗಾಗಲೇ ಮಾಡಿದ್ದಾರೆ ಅವರ ಹೆಸರಲ್ಲಿ ನಾವು ಮಾಡಬೇಕು ಅಂತೇಳಿ ಮುಂದುವರ್ಸ್ಬೇಕು ಅಂತೇಳಿ ನಾವು ಎಲ್ಲ ಟ್ರಸ್ಟ್ಗಳು ಸೇರಿ ಅಭಿಪ್ರಾಯಪಟ್ಟಿದ್ದೀವಿ ಹಾಗಾಗಿ ಇನ್ನೂ ಒಂದಷ್ಟು ಏನು ಜೀವ ಹೋಗೋ ಜಾಸ್ತಿ ಆಕ್ಸಿಡೆಂಟ್ಗಳಿದೆ ನಮ್ಮ ಯುವಕರು ದಯವಿಟ್ಟು ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶನೇ ರಕ್ತದಾನ ಮಾಡಿ ಮತ್ತು ಅಂಗಾಂಗಗಳ ದಾನ ಮಾಡಿ ಮತ್ತು ಹಿರಿಯರನ್ನು ಮನೆಗಳಲ್ಲಿ ತಂದೆ ತಾಯಿ ಇರ್ತಾರೆ ಆ ತಂದೆ ತಾಯಿಗಳನ್ನ ಈ ಕ್ಯಾಂಪ್ ಕರ್ಕೊಬನ್ನಿ ಎಲ್ಲೋ ಒಂದು ಕಡೆ ಕೂತ್ಕೋಬೇಡಿ ಒಂದಷ್ಟು ಜನ ಎದ್ದು ಓಡಾಡೋಕ್ಕಾಗಲ್ಲ ಹಿರಿಯರು ಅವ್ರನ್ನ ಕರ್ಕೊಂಬಂದು ಆರೋಗ್ಯ ತಪಾಸಣೆ ಮಾಡಿಸಿ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ನಾವೆಲ್ಲರೂ ಮನವಿ ಮಾಡ್ತೀನಿ ಅಧಿಕೃತವಾಗಿ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಆನೇಕಲ್ ನಗರದ ಜನತೆ ದಯವಿಟ್ಟು ಎಲ್ಲ ಬಂದು ಸದುಪಯೋಗಪಡಿಸ್ಕೊಳ್ಳಿ ಅಂತ ಹೇಳ್ತೆ ನಮಸ್ಕಾರ ಏನು ಈ ದಿನ ಎನ್ ಎಸ್ ಅಶ್ವತ್ ನಾರಾಯಣ ಚಾರಿಟಬಲ್ ಟ್ರಸ್ಟನ್ನ ಉದ್ಘಾಟನಾ ಸಂದರ್ಭದಲ್ಲಿ ಈ ಒಂದು ಹಲವಾರು ವೈದ್ಯಕೀಯ ಸೇವೆಗಳ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಮತ್ತು ರಕ್ತದಾನ ಶಿಬಿರದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಬೇಕು ಅಂತಂದರೆ ಎಲ್ಲ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ರಕ್ತದಾನ ಮಾಡಿ ಮತ್ತು ಇಲ್ಲಿ ಏನು ವೈದ್ಯಕೀಯ ಸೇವೆ ಅಂದಿಸ್ತಾ ಇದ್ದೀರಿ ಸೊ ಆ ಸೇವೆಯನ್ನು ಪ್ರತಿಯೊಬ್ಬರೂ ಸಹ ಪಡ್ಕೊಬೇಕು ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಅಶ್ವತ್ ನಾರಾಯಣ ಸರ್ ಅವರು ಸಾಮಾನ್ಯವಾಗಿ ಜನಗಳ ಮನಸ್ಸಿನಲ್ಲಿ ಚಿರವಾಗಿ ಉಳ್ಕೊಂಡಂಥ ವ್ಯಕ್ತಿ ಯಾಕೆಂದರೆ ಮೊದಲಿಂದಲೂ ಸಹ ಒಂದು ಸಾಮಾಜಿಕ ಸಮಾಜಮುಖಿ ಚಟುವಟಿಕೆಗಳನ್ನ ಮಾಡೋದ್ರ ಮುಖಾಂತರ ಹಲವಾರು ಕಾರ್ಯಕ್ರಮಗಳನ್ನು ಮಾಡೋದ್ರ ಮುಖಾಂತರ ಈಗಲೂ ಸಹ ಜನಗಳ ಮನಸ್ಸಿನಲ್ಲಿ ಹಾಗೆ ಉಳ್ಕೊಂಡಿದ್ದಾರೆ ಸಾವು ಅನ್ನೋದು ಕೇವಲ ದೇಹಕ್ಕಷ್ಟೇ ವ್ಯಕ್ತಿಗಳನ್ನ ಅಂದರೆ ಆ ವ್ಯಕ್ತಿಯ ಹೆಸರು ಮುಂದಿನ ದಿನಗಳಲ್ಲೂ ಸಹ ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಉಳ್ಕೊಂಡಿರಬೇಕು ಆ ಆ ಒಂದು ಉದ್ದೇಶದಲ್ಲಿ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮನ ನಡೆಸ್ಕೊಂಡು ಹೋಗ್ತಾಯಿದ್ದೀರಿ ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ ಏನು ಹದಿನೇಳನೇ ತಾರೀಕು ಬುಧವಾರ ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮೆಲ್ಲರ ಪ್ರೀತಿಯ ಅಣ್ಣ ಎನ್ ಎಸ್ ಅಶ್ವಥ್ ಚಾರಿಟ್ರಬಲ್ ಟ್ರಸ್ಟ್ನ ಉದ್ಘಾಟನೆ ಎಲ್ಲ ನಮ್ಮ ಸ್ನೇಹಿತರ ಕಡೆಯಿಂದ ಮತ್ತು ನಮ್ಮ ಅಧ್ಯಕ್ಷರ ಕಡೆಯಿಂದ ಎಲ್ಲರೂ ಸೇರಿ ಮಾಡ್ತಾ ಮಾಡ್ತಾಯಿದ್ದೀವಿ ಆದ್ದರಿಂದ ಮರೆ ಮರೆಯಲಾರದ ಮಾಣಿಕ್ಯ ಅಂತ ಏನು ಹೆಸರು ಜನ ಕೊಟ್ಟರು ಆ ಒಂದು ಕಾರ್ಯಕ್ರಮವನ್ನು ಬುಧವಾರದಿವಸ ಮಾಡ್ತಾ ಇದ್ದೀವಿ ದಯವಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಈ ಮುಖಾಂತರ ದಯವಿಟ್ಟು ಕೈಮುಗಿದ ಎಲ್ಲರಲ್ಲಿ ಕೇಳ್ಕೊತಾ ಇದ್ದೀವಿ ಆನೆ ಕೆಲವೇ ಕೆಲವರು ಏನು ಸಮಾಜ ಸೇವಿನಲ್ಲಿ ಅಶ್ವಥ್ ಅವರು ಮಾಡಿರುವಂಥದ್ದು ಅದನ್ನು ಕಂಟಿನ್ಯೂ ಮಾಡೋದಿದೆಯಲ್ಲ ಅದು ಭಾಳ ಮುಖ್ಯ ಅದನ್ನು ಪದ್ಮನಾಭಣ್ಣವರು ಮತ್ತು ಗಣೇಶ ಗಿರಿ ಮತ್ತು ಇನ್ನೊಂದಷ್ಟು ಜನ ಸ್ನೇಹಿತರೆಲ್ಲ ಮಾಡ್ಕೊಂಡು ಹೋಗ್ತಾ ಇರೋದು ನನಗಂತೂ ಭಾಳ ಖುಷಿ ವಿಚಾರ ಇವತ್ತು ಏನೋ ಅವರ ನೆನಪಿನಗೋಸ್ಕರ ಆರೋಗ್ಯ ಶಿಬಿರ ಮಾಡುವಂಥದ್ದು ಆನೆಕ್ಕಲ್ಲೂ ತುಂಬ ಕಾಯಿಲೆಗಳು ಬರ್ತಾಯಿದೆ ಆರೋಗ್ಯ ಶಿಬಿರ ತುಂಬ ಮುಖ್ಯ ಆ ನಿಟ್ಟಿನಲ್ಲಿ ಆನೆಕಲ್ನ ಜನತೆ ಆರೋಗ್ಯ ಶಿಬಿರವನ್ನು ಅದರಲ್ಲೂ ಮತ್ತು ಏನು ಫ್ರೀಯಾಗಿ ಏನು ಟ್ರಸ್ಟ್ ಕಡೆಯಿಂದ ಕನ್ನಡಕ ಕೊಡ್ತೀವಿ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ ಅದು ಕೂಡ ತುಂಬ ನಮಗೆ ಖುಷಿ ಕೊಡೋಂಥ ವಿಚಾರ ಮತ್ತು ಬಡವರಿಗೆ ಒಂದು ಸಾವಿರ ಎರಡು ಸಾವಿರ ಅಂತ ಕೊಟ್ಟು ತಗೊಳ್ಳೋದು ಆಗದಿರೋ ಪರಿಸ್ಥಿತಿನಲ್ಲಿ ಅಶ್ವತ್ಥನಾರಾಯಣ ಟ್ರಸ್ಟ್ ಏನಿದೆ ಅವರು ಕೊಡ್ತಾ ಇರೋದು ನನಗಂತೂ ಭಾಳ ಖುಷಿ ವಿಚಾರ ಮತ್ತು ಇದರಲ್ಲಿ ನಾನು ಕೂಡ ಭಾಗಿಯಾಗ್ತಾ ಇರೋದು ಇನ್ನೊಂದಷ್ಟು ಜನಕ್ಕೆ ವಿಚಾರ ತಿಳಿಸಿ ಮಾಧ್ಯಮದವ್ರು ನೀವೆಲ್ಲ ಇದ್ದೀರಾ ಇನ್ನೊಂದಷ್ಟು ಜನಕ್ಕೆ ಈ ವಿಷಯನ ಯಾಕಂದರೆ ಫ್ರೀ ಚೆಕಪ್ಪು ಫ್ರೀ ಕನ್ನಡಕ ಮತ್ತು ಮಾತ್ರೆ ಫ್ರೀ ಕೊಡುವಂಥದ್ದು ಕ್ಯಾಂಪ್ಗಳಲ್ಲಿ ಸ್ವಲ್ಪ ಅಲ್ಪ ಅಲ್ಲೋ ಇಲ್ಲೋ ಕೊಡ್ತಾರೆ ಬಟ್ ಈ ಥರದ್ದು ಇಲ್ಲಿ ಅನೇಕಲಲ್ಲಿ ಸಿಗುವಂಥದ್ದು ಎಲ್ಲರೂ ಕೂಡ ಬಳಸ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಥ್ಯಾಂಕ್ ಯು